ಬೆಳ್ತಂಗಡಿಗೆ ಇವತ್ತೊಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ದಿನ. ನರೇಂದ್ರ ಮೋದಿಯವರನ್ನು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಕಾಯಕದಲ್ಲಿ ಬೆಳ್ತಂಗಡಿಯ ತಾಲೂಕಿನ ಕಾರ್ಯಕರ್ತರು ನಾವು ಅವಿರತವಾಗಿರ್ತಕ್ಕಂಥ ಶ್ರಮವನ್ನು ಪಟ್ಟು ಲೋ ಮಂಗಳೂರು ಲೋಕಸಭಾವನ್ನು ಕ್ಷೇತ್ರವನ್ನು ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ನಾವು ನರೇಂದ್ರ ಮೋದಿಯವರನ್ನು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ವಿ. ಪ್ರಾಯಶಃ ಇವತ್ತು ನರೇಂದ್ರ ಮೋದಿಯವರ ಸಚಿವ ಸಂಪುಟದಲ್ಲಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿ ಮೊದಲ ಬಾರಿಗೆ ಕೇಂದ್ರ ಸಚಿವರು ಬೆಳ್ತಂಗಡಿ ತಾಲೂಕಿಗೆ ಆಗಮಿಸಿದರೆ ಅದು ಸನ್ಮಾನ್ಯ ಸೋಮಣ್ಣ ಅವರು. ಆ ಕಾರಣಕ್ಕೋಸ್ಕರ ನಮಗೆ ಅತ್ಯಂತ ಸಂತೋಷ ಮತ್ತು ಇತಿಹಾಸದ ದಿನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಪ್ರಾಯಶಃ ಸೋಮಣ್ಣ ಸಾಹೇಬರು ಈ ರಾಜ್ಯದ ವಸತಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಅತ್ಯಂತ ಹೆಚ್ಚು ವಸತಿಯನ್ನು ಸ್ಯಾಂಕ್ಷನ್ ಮಾಡಿ ನಮ್ಮ ತಾಲೂಕಿನ ಕಡು ಬಡವರಿಗೆ ಬಡವರಿಗೆ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು. ನಾನು ಕಳೆದ ಐದು ವರ್ಷದ ಸಂದರ್ಭದಲ್ಲಿ ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಕೆಲಸ ಮಾಡಬೇಕಾದ್ರೆ ಸೋಮಣ್ಣ ಸಾಹೇಬರು ಅವರ ಇಲಾಖೆ ಮಾತ್ರ ಅಲ್ಲ, ಏ ಹರೀಶ ಬರೋ ಇಲ್ಲಿ, ಎಲ್ಲಿ ಏನಾಗಬೇಕು ನಿನಗೆ ಹೇಳು ಅಂತ ಹೇಳಿ ಆ ಎಲ್ಲ ಇಲಾಖೆಗಳಿಗೆ ಫೋನ್ ಮಾಡಿ ಆಫೀಸರ್ಸನ್ನು ಕರೆಸಿ, ಇವನ್ ನನ್ನ ತಮ್ಮ ಇದ್ದಾಗೆ ಇವನ ಕ್ಷೇತ್ರಕ್ಕೆ ನೀವೇನು ಅನುದಾನ ಕೇಳಿದ್ರು ಕೊಡಬೇಕೆನ್ನುವಂಥ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥ ಅಣ್ಣನ ರೀತಿಯಲ್ಲಿ ನನಗೆ ವಿಧಾನಸೌಧದಲ್ಲಿರ್ಬೋದು, ಎಲ್ಲ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು ಸೋಮಣ್ಣ ಸಾಹೇಬರು. ಆ ನೆನಪನ್ನು ಮಾಡಿಕೊಳ್ತಾ ಪ್ರಾಯಶಃ ನರೇಂದ್ರ ಮೋದಿಯವರ ಸಚಿವ ಸಂಪುಟದಲ್ಲಿ ನಮ್ಮ ರಾಜ್ಯದಿಂದ ಯಾರಿಗೆ ಮಂತ್ರಿ ಪದವಿ ಸಿಗ್ತದೆ ಅಂತ ಕಾಯ್ತಾ ಇದ್ವಿ. ಪ್ರಾಯಶಃ ನಮಗೆ ಬಹಳ ಸಂತೋಷ ಆಗಿರ್ತಕ್ಕಂಥದ್ದು ಏನು ಅಂತ ಕೇಳಿದರೆ, ನಮ್ಮ ಕ್ಷೇತ್ರಕ್ಕೆ ಹಿಂದೆಯೂ ಕೊಡುಗೆಯನ್ನು ಕೊಟ್ಟಂತ ಮುಂದೆಯೂ ಕೊಡುಗೆಯನ್ನು ಕೊಡಬಲ್ಲಂತ ಸೋಮಣ್ಣ ಸಾಹೇಬರಿಗೆ ಮಂತ್ರಿ ಪದವಿ ಸಿಕ್ಕಿರ್ತಕ್ಕಂಥದ್ದು ನಮಗೆ ಅತ್ಯಂತ ಸಂತೋಷ ತಂದಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳ ಸರಳ ಸಜ್ಜನಿಕೆಯ ರಾಜಕಾರಣಿಗಳು. ಪ್ರಾಯಶಃ ಇವತ್ತು ಒಬ್ಬರು ಕೇಂದ್ರದ ಮಂತ್ರಿಯಾಗಿ ಇಡೀ ದೇಶದಲ್ಲಿ ಅವರಿಗೆ ಸಿಕ್ಕಿರ್ತಕ್ಕಂಥ ಇಲಾಖೆಯನ್ನು ಅಧ್ಯಯನ ಮಾಡಬೇಕು, ಅದರ ಜೊತೆಗೆ ಪರಿವರ್ತನೆಯನ್ನು ತರಬೇಕೆನ್ನುವಂಥ ಒಂದು ಸಂಕಲ್ಪದಿಂದ ಹಗಲು ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯಲ್ಲಿ ರಾಜ್ಯ ಮೋದಿಯವರ ಸರ್ಕಾರದ ಸಚಿವ ಸಂಪುಟದಲ್ಲಿ ಓಡಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಕೀರ್ತಿಯು ಸಹ ಸೋಮಣ್ಣ ಸಾಹೇಬರಿಗೆ ಸಲ್ತದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತೇನೆ. ಇವತ್ತು ಇಡೀ ರಾಜ್ಯವ್ಯಾಪಿಯಾಗಿರ್ತಕ್ಕಂಥ ಓಡಾಟವನ್ನು ಮಾಡ್ತಾ ಇವತ್ತು ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿನ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನು ಕರೆಸಿ, ಪ್ರಾಯಶಃ ನಮ್ಮ ಜಿಲ್ಲೆ, ನಾನು ಇವತ್ತು ನಾನು ವೇದವ್ಯಾಸ ಕಾಮತ್ರು ಬ್ರಿಜೇಶ್ವರು ಮಾತಾಡಿಕೊಂಡ್ವಿ. ನಮಗೆ ಇವತ್ತು ಖುಷಿ ಏನಂತ ಹೇಳಿದ್ರೆ, ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಬಂದಾಗ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸಭೆ ನಡೀತದ ಅದೇ ರೇಂಜ್ಗೆ ಇವತ್ತು ಮಂಗಳೂರಿನಲ್ಲಿ ಆ ಸಭೆಯನ್ನು ನಡೆಸಿಕೊಟ್ಟು ಈ ಜಿಲ್ಲೆಯ ರೈಲ್ವೆ ಸಮಸ್ಯೆಯನ್ನು ಕೇಳಿ ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಕಾಯಕಕ್ಕೂ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಸಾಹೇಬ್ರ ಹತ್ರ ಒಂದು ವಿನಂತಿಯನ್ನು ಮಾಡ್ತೇನೆ. ನಾನು ಆಗಲೂ ವಿನಂತಿ ಮಾಡಿದ್ದೆ, ನನ್ನ ಕ್ಷೇತ್ರದ ಜನರ ಮುಂದೆ, ನಮ್ಮ ಮಾಧ್ಯಮದವರ ಮುಂದೆ ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮ ತಾಲೂಕು ರೈಲ್ವೆ ಇಂದ ವಂಚಿತ ಆಗಿರ್ತಕ್ಕಂಥ ತಾಲೂಕು ನಮ್ಮದು. ಪ್ರಾಯಶಃ ಇವತ್ತು ಸುಬ್ರಹ್ಮಣ್ಯ, ಧರ್ಮಸ್ಥಳ, ಕೊಲ್ಲೂರು ಅತ್ಯಂತ ಹೆಚ್ಚು ಭಕ್ತಾದಿಗಳು ರಾಜ್ಯದಿಂದ ರಾಷ್ಟ್ರದಿಂದ ಬರತಕ್ಕಂಥ ಭಕ್ತಾದಿಗಳಿರ್ತಕ್ಕಂಥ ಒಂದು ವಿಧಾನಸಭಾ ಕ್ಷೇತ್ರ ಇದ್ದರೆ ಅದು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ. ಆ ಕಾರಣಕ್ಕೋಸ್ಕರ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ, ಬೆಳ್ತಂಗಡಿಯಾಗಿ, ಕಾರ್ಕಳ ಆಗಿ ಹೆಬ್ರಿ ಮೂಲಕ ಬೈಂದೂರನ್ನು ಸಂಪರ್ಕ ಮಾಡ್ತಕ್ಕ, ಅಂದರೆ ಕೊಲ್ಲೂರನ್ನು ಸಂಪರ್ಕ ಮಾಡ್ತಕ್ಕಂಥ ಒಂದು ರೈಲ್ವೆ ಹಳಿಯ ನಿರ್ಮಾಣದ ದೃಷ್ಟಿಯಿಂದ ಒಂದು ಸಾರ್ ಸರ್ವೆ ಕಾರ್ಯವನ್ನು ಮಾಡಿಸಿ ಅದರ ವರದಿಯಲ್ಲಿ ಅನುಷ್ಠಾನಗೊಳಿಸಲಿಕ್ಕೆ ಆಗ್ತದಾ ಇಲ್ವಾ ಅಂತ ಎನ್ನುವಂಥದ್ದನ್ನು ನೀವು ಅಧ್ಯಯನ ಮಾಡಿ ಆ ಒಂದು ಕಾರ್ಯಕ್ಕೆ ನೀವು ನಮಗೆ ಒಂದು ಶಕ್ತಿಯನ್ನು ತುಂಬಿದರೆ ಅದು ನಮ್ಮ ಈ ತಾಲೂಕಿಗೆ ಮತ್ತು ಈ ಎಲ್ಲ ಭಕ್ತ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಒಂದು ಕಾರ್ಯವನ್ನು ನಿಮ್ಮ ಕೈಯಲ್ಲಿ ದೇವರು ಮಾಡಿಸಿದ ರೀತಿಯಲ್ಲಿ ಆಗ್ತದೆ ಎನ್ನುವಂಥ ಆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಪ್ರಾಯಶಃ ಇವತ್ತು ಅದರ ಜೊತೆಗೆ ಇವತ್ತು ನಮಗೆ ಸಕಲೇಶ್ಪುರದಿಂದ ಹಾಸನಕ್ಕೆ ರೈಲು ಬರಬೇಕಾದ್ರೆ ಸುಮಾರು ಎರಡು ಗಂಟೆ ಸಮಯವನ್ನು ಬರೀ ಸಕಲೇಶ್ಪುರ ಟು ಸುಬ್ರಹ್ಮಣ್ಯಕ್ಕೆ ತಗೊಳ್ತದೆ. ಪ್ರಾಯಶಃ ನಮಗೆ ಅದಕ್ಕೆ ಪರ್ಯಾಯವಾಗಿರ್ತಕ್ಕಂಥ ಒಂದು ಮಾರ್ಗವನ್ನು ಎಲ್ಲಿಯಾದರೂ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಹಾಸನ, ಬೇಲೂರು, ಬೈರಾಪುರ, ಶಿಶಿಲ ಆಗಿ ಉಪ್ಪಿನಂಗಡಿಯಾಗಿ ಆಗಿ ನಮ್ಮ ತಾಲೂಕು ಮೂಲಕ ಬೀಸ್ ರೋಡನ್ನು ಸಂಪರ್ಕ ಮಾಡ್ತಕ್ಕಂಥ ಒಂದು ಹೊಸ ರೈಲ್ವೆ ಹಳಿಯ ನಿರ್ಮಾಣ ಆದರೆ ಸಮಯವೂ ಕಮ್ಮಿ ತಗೊಳ್ತದೆ ಮತ್ತು ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಪ್ರಯಾಣದ ಅವಧಿಯೂ ಕಡಿಮೆ ಆಗ್ತಕ್ಕಂಥ ಒಂದು ರೈಲ್ವೆ ಹಳಿಯಾಗಿ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಇದೆ. ಅದರ ಪ್ರಯತ್ನವನ್ನು ಮಾಡಿದರೂ ಸಹ ಮುಂದಿನ ಈ ಜಿಲ್ಲೆಯ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಎರಡು ಖಾತೆಗಳನ್ನು ಸನ್ಮಾನ್ಯ ಮೋದಿಯವರು ಕೊಟ್ಟಿದ್ದಾರೆ. ಅದು ನಮ್ಮ ಭಾಗ್ಯ. ಅವರ ರೈಲ್ವೆ ಸಚಿವರಾಗಿರುವುದು ನಮ್ಮ ಭಾಗ್ಯ, ಇನ್ನು ಜಲಶಕ್ತಿ ಖಾತೆಯ ಸಚಿವರಾದ್ದು ನಮ್ಮ ಭಾಗ್ಯ. ಯಾಕಂತ ಹೇಳಿದ್ರೆ ಸನ್ಮಾನ್ಯ ಯಡಿಯೂರಪ್ಪ ಸರ್ ಒಬ್ಬರು ಮುಖ್ಯಮಂತ್ರಿ ಆಗಿದ್ದಾಗ ಪಶ್ಚಿಮ ವಾಹಿನಿ ಯೋಜನೆಯಲ್ಲಿ ನಾವು ವೆಂಟೆಡ್ ಡ್ಯಾಮ್ಗಳ ನಿರ್ಮಾಣ ಕಾರ್ಯವನ್ನು ಮಾಡಿದ್ವಿ. ಪ್ರಾಯಶಃ ನಮ್ಮಲ್ಲಿ ಇಷ್ಟು ಮಳೆ ಬಂದರು ಸರ್, ನಾಡ್ದು ಫೆಬ್ರವರಿ ಮಾರ್ಚ್ ಏಪ್ರಿಲಲ್ಲಿ ನಮ್ಮಲ್ಲಿ ಬೋರಲ್ಲೂ ನೀರಿಲ್ಲದ ಪರಿಸ್ಥಿತಿ ನಿರ್ಮಾಣ ಆಗ್ತದೆ, ಇಷ್ಟು ಮಳೆ ಬಂದ್ರೂ.
ಆ ಸಂದರ್ಭದಲ್ಲಿ ನಮಗೆ ಇಲ್ಲಿ ಹರಿತಕ್ಕಂಥ ನದಿಗಳಿಗೆ ಸೀರೀಸ್ ಆಫ್ ವೆಂಟೆಡ್ ಡ್ಯಾಮ್ಸನ್ನು ಕಟ್ಟಿದರೆ ನಮ್ಮ ಎಲ್ಲ ಕೃಷಿಕರಿಗೆ ಅನುಕೂಲ ಆಗ್ತದೆ, ಅಂತರ್ಜಲದ ಮಟ್ಟ ಹೆಚ್ಚಾಗ್ತದೆ, ಬೋರ್ವೆಲ್ಗರಿಗೆ ರೀಚಾರ್ಜ್ ಆಗ್ತಕ್ಕಂಥ ವ್ಯವಸ್ಥೆಗಳಾಗ್ತದೆ. ಆ ಕಾರಣದಿಂದಾಗಿ ನಮ್ಮ ಎಲ್ಲ ನದಿಗಳಿಗೆ ಒಂದು ವೆಂಟೆಡ್ ಡ್ಯಾಮ್ಗಳ ನಿರ್ಮಾಣದ ದೃಷ್ಟಿಯಿಂದ ತಮ್ಮ ಇಲಾಖೆಯ ಮೂಲಕ ನಮಗೆ ಹೆಚ್ಚು ಹೆಚ್ಚು ಆಗಿ ವೆಂಟೆಡ್ ಡ್ಯಾಮ್ಗಳ ಅವಶ್ಯಕತೆ ನಮ್ಮ ತಾಲೂಕಿಗೆ ಇದೆ, ಹೌದಲ್ವಾ? ಅವಶ್ಯಕತೆ ಇದೆ. ಅದನ್ನು ಸಹ ನಮಗೆ ನೀವು ದಯಪಾಲಿಸಬೇಕೆನ್ನುವಂಥ ವಿನಂತಿಯನ್ನು ಸಹ ಈ ಸಂದರ್ಭದಲ್ಲಿ ಮಾಡ್ತಾ, ಪ್ರಾಯಶಃ ಇವತ್ತು ನಮ್ಮ ತಾಲೂಕಿಗೆ ಕೇಂದ್ರ ಸಚಿವರಾಗಿ ಅನೇಕ ವರ್ಷದ ನಂತರ ಪ್ರಾಯಶಃ ಧನಂಜಯ ಕುಮಾರರು ಮಂತ್ರಿಗಳಿದ್ದಾಗ ನಮ್ಮ ನಮ್ಮ ಜಿಲ್ಲೆಯವರು ಮಂತ್ರಿಯಾಗಿದ್ದದ್ದು, ಸಹಾಯಕ ಮಿತ್ರ ಸಚಿವರಾಗಿದ್ದರು. ಆನಂತರ ಶೋಭಾ ಕರಂದ್ಲಾಜೆ ಅವರು, ಡಿ ವಿ ಸದಾನಂದ ಗೌಡರು ನಮ್ಮ ಜಿಲ್ಲೆಯಲ್ಲಿ ಕೇಂದ್ರದ ಸಚಿವರಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಪ್ರತಿನಿಧಿಸಿರ್ತಕ್ಕಂಥವರು. ಪ್ರಾಯಶಃ ನಾವು ಇವತ್ತು ಹೆಮ್ಮೆಯಿಂದ ಹೇಳ್ತೇವೆ, ನಮ್ಮ ಜಿಲ್ಲೆಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಸಚಿವರಾಗಿದ್ದಾರೆ. ನೀವು ಸಹ ಮಂಜುನಾಥ ಸ್ವಾಮಿಯ ಪರಮ ಭಕ್ತ, ಅದರಿಂದಾಗಿ ನಿಮ್ಮನ್ನು ಸಹ ನಮ್ಮ ಜಿಲ್ಲೆಯ ಸಚಿವರು ಎನ್ನುವಂಥದ್ದನ್ನು ಸಹ ನಾವು ತಿಳ್ಕೊಂಡು ಇವತ್ತು ಈ ಕ ನಮ್ಮ ಸಣ್ಣ ಆತಿಥ್ಯವನ್ನು ಸ್ವೀಕಾರ ಮಾಡಲಿಕ್ಕೆ ಬೆಳ್ತಂಗಡಿಗೆ ಆಗಮಿಸಿದ್ದೀರಿ. ನಮ್ಮ ತಾಲೂಕಿನ ಎಲ್ಲ ಜನತೆಯ ಪರವಾಗಿ ಕೇಂದ್ರ ಸಚಿವರಿಗೆ ವಿ ಸೋಮಣ್ಣ ಸಾಹೇಬರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.